ಬೆಳಗ್ಗೆ ಇಬ್ಬರು ಮಕ್ಕಳು ಎದ್ರು ತಾಯಿ ಏಳಲೇ ಇಲ್ಲ. ತಾಯಿ ಮಲಗಿದ್ದಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಈ ಆಘಾತ ಇಬ್ಬರು ಪುತ್ರಿಯರ ಮೇಲೆ ತೀವ್ರ ಪರಿಣಾಮ ಬೀರಿದೆ. ಬಳಿಕ ನಡೆದಿದ್ದೇ ಮತ್ತಷ್ಟು ಹೃದಯ ವಿದ್ರಾವಕ ಘಟನೆ. ಹೌದು, ಅಂದಹಾಗೆ ಈ ಘಟನೆ ನಡೆದಿರೋದು ಹೈದರಾಬಾದ್ನಲ್ಲಿ. ಆಕೆಗೆ ಗಂಡನಿಲ್ಲ. ಇಬ್ಬರು ಮಕ್ಕಳ ಜೊತೆ ವಾಸವಿದ್ದ ತಾಯಿಯ ಆರ್ಥಿಕ ಪರಿಸ್ಥಿತಿ ನಿಧಾನವಾಗಿ ಸುಧಾರಿಸಿಕೊಳ್ತಾ ಇತ್ತು. ತೀವ್ರ ಸಾಲದಿಂದ ಸಂಕಷ್ಟ ಅನುಭವಿಸಿದ ಕುಟುಂಬದ ಜವಾಬ್ದಾರಿಯನ್ನ ಇಬ್ಬರು ಪುತ್ರಿಯರು ವಹಿಸಿಕೊಂಡಿದ್ರು. ಮಾರ್ಕೆಟಿಂಗ್ ಹಾಗೂ ಸೇಲ್ಸ್ ವಿಭಾಗದಲ್ಲಿ ಕೆಲಸಕ್ಕೆ ಸೇರಿ ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ರು. ತಾಯಿ ಆರೋಗ್ಯ ಕೂಡ ಹದಗೆಟ್ಟಿತ್ತು. ಹೀಗಾಗಿ ಇಬ್ಬರು ಮಕ್ಕಳ ಆದಾಯ ತಾಯಿ ಆರೋಗ್ಯದ ಖರ್ಚಿಗೆ ಸರಿ ಹೋಗ್ತಾ ಇತ್ತು. ಇದರ ನಡುವೆ ದಿಢೀರಂತ ತಾಯಿ ಮೃತಪಟ್ಟಿದ್ದಾರೆ. ಬೆಳಗ್ಗೆ ಎದ್ದಾಗ ತಾಯಿ ಇನ್ನಿಲ್ಲ ಅನ್ನೋ ಆಘಾತ ಮಕ್ಕಳನ್ನ ತೀವ್ರವಾಗಿ ಕಾಡಿತ್ತು. ಇತ್ತ ಕೈಯಲ್ಲಿ ಒಂದು ನಯಾ ಪೈಸೆಯೂ ಇಲ್ಲ. ಇವೆಲ್ಲವೂ ಮಕ್ಕಳನ್ನ ಖಿನ್ನತೆಗೆ ತಳ್ಳಿದೆ. ಪರಿಣಾಮ ಒಂದು ವಾರ ತಾಯಿಯ ಮೃತದೇಹದ ಜೊತೆ ಕಳೆದ ಘಟನೆ ಹೈದರಾಬಾದ್ನಲ್ಲಿ ನಡೆದಿದೆ. ಆಕೆಯ ವಯಸ್ಸು ನಲವತ್ತೈದು. ಪತಿ ಇಲ್ಲದ ಕಾರಣ ಇಬ್ಬರೂ ಮಕ್ಕಳನ್ನ ತಾಯಿ ಏಕಾಂಗಿಯಾಗಿ ಹೋರಾಟ ಮಾಡಿ ಬೆಳೆಸ್ತಾ ಇದ್ಲು. ಒಳ್ಳೆ ಶಾಲಾ ಕಾಲೇಜಿಗೆ ಕಳುಹಿಸಲು ಸಾಧ್ಯವಾಗಿರಲಿಲ್ಲ. ಆದರೂ ಹೇಗೋ ದುಡಿದು ಆಕೆ ಕಷ್ಟಪಟ್ಟು ತನ್ನ ಇಬ್ಬರು ಮಕ್ಕಳಿಗೂ ಕನಿಷ್ಠ ವಿದ್ಯಾಭ್ಯಾಸ ಕೊಡಿಸಿದ್ದಾಳೆ. ಬಳಿಕ ನೇರವಾಗಿ ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸಕ್ಕೆ ಸೇರಿದ್ರು. ಬರುವ ತಿಂಗಳ ಸಂಬಳದಲ್ಲಿ ಮನೆಯ ಖರ್ಚು, ವೆಚ್ಚ, ಸಾಲ, ಆರೋಗ್ಯದ ಖರ್ಚಿಗೆ ಸಾಕಾಗ್ತಾ ಇರಲಿಲ್ಲ. ಇಪ್ಪತ್ತೈದು ಹಾಗೂ ಇಪ್ಪತ್ತೆರಡು ವರ್ಷದ ಈ ಇಬ್ಬರು ಪುತ್ರಿಯರು ಹೇಗೋ ಮಾಡಿ ಕುಟುಂಬದ ನಿರ್ವಹಣೆಗೆ ಸಾಕಷ್ಟು ಪರಿಶ್ರಮ ವಹಿಸ್ತಾ ಇದ್ರು. ಇದರ ನಡುವೆ ಒಂದು ದಿನ ರಾತ್ರಿ ತಾಯಿ ಊಟ ಮುಗಿಸಿ ಮಲಗಿದ್ಲು ಅಷ್ಟೇ. ಮಕ್ಕಳು ಕೂಡ ತಾಯಿಯ ಆರೈಕೆ ಮಾಡಿ ಮಲಗಿದ್ರು. ಸಾಮಾನ್ಯವಾಗಿ ತಾಯಿ ಮೊದಲೇ ಎದ್ದು ಕೆಲಸದಲ್ಲಿ ತೊಡಗ್ತಾ ಇದ್ರು. ಆದರೆ ಅವತ್ತು ಮಕ್ಕಳು ಎದ್ದರೂ ಕೂಡ ತಾಯಿ ಏಳಲೇ ಇಲ್ಲ. ಅಮ್ಮ ಎದ್ದಿಲ್ಲ ಯಾಕೆ ಅಂತ ನೋಡಿದಾಗ ಇಬ್ಬರು ಮಕ್ಕಳಿಗೆ ಆಘಾತವಾಗಿದೆ. ತಾಯಿಯನ್ನ ಎಬ್ಬಿಸುವ ಪ್ರಯತ್ನ ಮಾಡಿದ್ರು, ಆದರೆ ತಾಯಿ ಎದ್ದೇ ಇಲ್ಲ. ತಾಯಿಯ ಎದೆ ಬಡಿತ ಹಾಗೂ ಉಸಿರಾಟ ನಿಂತಿತ್ತು. ತಾಯಿ ಮೃತಪಟ್ಟಿರೋದು ಖಚಿತವಾಗ್ತಾ ಇದ್ದಂತೆ ಇಬ್ಬರು ಪುತ್ರಿಯರಿಗೆ ಆಘಾತವಾಗಿದೆ. ಒಂದೆಡೆ ಸಾಕಿ ಸಲುಹಿದ ತಾಯಿ ಇನ್ನಿಲ್ಲ ಅನ್ನೋ ಆಘಾತ, ಮತ್ತೊಂದೆಡೆ ತಾಯಿಯ ಅಂತ್ಯ ಸಂಸ್ಕಾರಕ್ಕೂ ಅವರ ಬಳಿ ದುಡ್ಡಿರಲಿಲ್ಲ. ಈಗಾಗಲೇ ಮಾಡಿರುವ ಸಾಲದಿಂದ ಯಾರಲ್ಲೂ ಕೇಳುವಂತಿರಲಿಲ್ಲ. ಈ ಪರಿಸ್ಥಿತಿ ಇಬ್ಬರು ಮಕ್ಕಳನ್ನ ಖಿನ್ನತೆಗೆ ತಳ್ಳಿತು. ತಾಯಿ ಮೃತಪಟ್ಟ ದಿನದಿಂದ ಬರೋಬ್ಬರಿ ಏಳು ದಿನ ತಾಯಿಯ ಮೃತದೇಹದ ಜೊತೆಗೆ ಕಳೆದಿದ್ದಾರೆ. ಕೆಲಸಕ್ಕೂ ಹೋಗಿಲ್ಲ. ಆಘಾತ, ಖಿನ್ನತೆ, ಆರ್ಥಿಕ ಸಂಕಷ್ಟ ಇವೆಲ್ಲವೂ ಮಕ್ಕಳನ್ನ ಮತ್ತಷ್ಟು ಕುಗ್ಗಿ ಹೋಗುವಂತೆ ಮಾಡಿದೆ. ಏಳು ದಿನಗಳ ಬಳಿಕ ತಾಯಿ ಮೃತದೇಹ ದುರ್ವಾಸನೆ ಬೀರಲು ಆರಂಭಿಸಿದೆ. ಈ ವೇಳೆ ಇಬ್ಬರೂ ಮಕ್ಕಳಿಗೆ ಮನೆಯಲ್ಲಿ ಇರಲು ಸಾಧ್ಯವಾಗದ ಪರಿಸ್ಥಿತಿ ಎದುರಾಗಿದೆ.
ಆಗ ಧೈರ್ಯ ಮಾಡಿದ ಹಿರಿಯ ಪುತ್ರಿ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರು. ಪರಿಸ್ಥಿತಿಯನ್ನ ವಿವರಿಸಿದ್ರು. ತಕ್ಷಣವೇ ಜಾಗೃತರಾದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮಹಿಳೆಯ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳುಹಿಸಿದ್ರು. ಇತ್ತ ಇಬ್ಬರು ಮಕ್ಕಳನ್ನು ಕೌನ್ಸಿಲಿಂಗ್ಗಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಈ ಘಟನೆ ಕುರಿತು ಮಾಹಿತಿ ನೀಡಿರುವ ಹೈದರಾಬಾದ್ ಪೊಲೀಸರು, ಮಹಿಳೆ ಹಾಗೂ ಇಬ್ಬರು ಮಕ್ಕಳು ಮಾತ್ರ ವಾಸವಾಗಿದ್ದರಂತೆ ಆ ಮನೆಯಲ್ಲಿ. ಈ ಮಹಿಳೆಯ ಪತಿ ಕಳೆದ ಕೆಲ ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ರು. ಎಲ್ಲಿದ್ದಾನೆ ಅನ್ನೋ ಮಾಹಿತಿ ಕೂಡ ಅವರಿಗೆ ಸಿಕ್ಕಿರಲಿಲ್ಲ. ಹೀಗಾಗಿ ಪತಿ ಬದುಕಿಲ್ಲ ಅಂತಾನೆ ಅವರು ಭಾವಿಸಿದ್ರು. ಸದ್ಯ ಈ ಘಟನೆ ಮನುಕುಲವನ್ನೇ ಕಲಕುವಂತಿದೆ. ಸಿ ಮನುಷ್ಯನ ಮಾನಸಿಕತೆ ಅದೆಷ್ಟು ಗಂಭೀರವಾಗಿ ಅವರ ಬದುಕಿನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಇದೊಂದು ಸತ್ಯ ಘಟನೆ. ಈ ಸ್ಟೋರಿ ಕೇಳಿ ನಿಮ್ಗೇನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಸ್ವಾರಸ್ಯಕರ ವಿಚಾರಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.